ಕಗ್ಗದ ಬೆಳಕಿಗೆ ಸ್ವಾಗತ. ಇಂದಿನ Kagga: ಗೋಳಾಡಲುಂಬೇಡ ಲೋಲಾಪ್ತಿಯುಂಬೇಡ ಬಾಳು ಪರಚೇತನದ ಕೇಳಿಯೆಂದೆಣಸಿ, ಪಾಲಿಗನು ನೀನದರೊಳ್ ಎನಿಪಂತೆ ಬಾಳುತಿರು ಕೇಳಿಯುಂ ಧರ್ಮವೆಲೋ ಮಂಕುತಿಮ್ಮ. ಗೋಳಾಡಲುಂಬೇಡ ಲೋಲಾಪ್ತಿಯುಂಬೇಡ ಬಾಳು ಪರಚೇತನದ ಕೇಳಿ ಎಂದೆಣಿಸಿ. ನಾವು ಈ ಜಗತ್ತಿಗೆ ಬಂದದ್ದು ಭಗವಂತ ನಮ್ಮನ್ನು ಆಡಿಸ್ತಾನೆ ಆಟ ಆಡಲಿಕ್ಕೆ. ಆಟದಲ್ಲಿ ಸೋಲು ಗೆಲುವು ಸ್ವಾಭಾವಿಕ. ಸೋತವನು ಕುಗ್ಗಬೇಕಾಗಿದ್ದಿಲ್ಲ, ಗೆದ್ದವನು ಹಿಗ್ಗಬೇಕಾಗಿದ್ದಿಲ್ಲ. ಅದಕ್ಕೆ ಭಗವದ್ಗೀತೆಯಲ್ಲಿ ದುಃಖೇಶು ಅನುದ್ವಿಗ್ನ ಮನಾಹ ಸುಖೇಶು ವಿಗತಸ್ಪೃಹ ಅಂತ, ವೀತರಾಗ ಭಯಕ್ರೋಧ ಅಂತ ಹೇಳಿದ್ದಾನೆ. ಹಾಗಾಗಿ ನೀನು ಹೆಚ್ಚು ಈ ಬದುಕಿನಲ್ಲಿ ಗೋಳಾಟವನ್ನು ಮಾಡಬೇಡ, ತುಂಬ ತುಂಬ ಹೆಣಗಾಡಬೇಡ, ಜೊತೆಗೆ ಹೆಚ್ಚು ವ್ಯಾಮೋಹವನ್ನೂ ಕೂಡ ಹೊಂದಬೇಡ. ಗೋಳಾಡಲುಂ ಬೇಡ ಲೋಲಾಪ್ತಿಯುಂ ಬೇಡ ಬಾಳು ಪರಚೇತನದ ಕೇಳಿ ಎಂದೆಣಿಸಿ. ಈ ನಮ್ಮ ಬದುಕು ಆ ಪರಬ್ರಹ್ಮ ಆಡುವ, ಭಗವಂತ ಆಡುವ ಆಟ ಎಂಬುದಾಗಿ ತಿಳಿದು ಪಾಲಿಗನು ನೀನದರೊಳ್ ಎನಿಪಂತೆ ಬಾಳುತ್ತಿರು. ನಾನು ಕೂಡ ಆಟದಲ್ಲಿ ಒಬ್ಬ ಪಾಲುದಾರ ಅಷ್ಟೆ, ಆಟಗಾರ ಅಷ್ಟೆ. ಹೀಗೆ ಯೋಚನೆ ಮಾಡಿಕೊಂಡು ಪಾಲಿಗನು ನೀನದರೊಳ್ ಎನಿಪಂತೆ ಬಾಳುತ್ತಿರು. ನಾನು ಆ ನಾಟಕದ ಒಂದು ಪಾತ್ರಧಾರಿ, ಆಟದಲ್ಲಿ ಒಬ್ಬ ಆಟಗಾರ ಎಂಬುದಾಗಿ ನೀನು ಆಡ್ತಾ ಇರು. ಕೇಳಿಯುಂ ಧರ್ಮವೆಲೋ ಮಂಕುತಿಮ್ಮ, ಆಟವೂ ಒಂದು ಧರ್ಮವಾಗತ್ತೆ. ಆ ಅದರಲ್ಲಿ ನಾವು ಹೆಚ್ಚು ತುಂಬ ತುಂಬ ಕಷ್ಟಪಟ್ಟು ಹೆಣಗಾಡಬೇಕಾಗಿದ್ದಿಲ್ಲ. ಆಟವನ್ನು ನಾವು ಆಟದಂತೆ ತಗೊಂಡು ಆಡಬೇಕೇ ಹೊರತು ಅದರೊಳಗೆ ಗಂಭೀರವಾಗಿ ಯೋಚನೆ ಮಾಡುವುದಲ್ಲ. ಯಾಕೆಂದರೆ ನಮಗೆ ಭಗವಂತ ಒಂದು ಪಾತ್ರವನ್ನು ನಾಟಕ ತಗೊಂಡ್ರೆ ನಾಟಕದಲ್ಲಿ ಸೇವಕನ ಪಾತ್ರ ಇರುತ್ತೆ, ರಾಜನ ಪಾತ್ರ ಇರುತ್ತೆ. ಯಾವ್ಯಾವ ಪಾತ್ರ ನಮಗೆ ಬಂದಿರುತ್ತೋ ಅದನ್ನು ಸಮರ್ಪಕವಾಗಿ ಆಡಿಬಿಟ್ರೆ ಅಲ್ಲಿಗೆ ನಾಟಕ ಪೂರ್ತಿಯಾಗ್ತದೆ. ನಾವು ಸೇವಕನಾಗಿದ್ದು ಅಥವಾ ರಾಜನಾಗಿದ್ದು ಬೇರೆಯವರ ಪಾತ್ರದ ನಾವು ಜವಾಬ್ದಾರಿ ಹೊತ್ತುಕೊಂಡ್ರೆ ನಮ್ಮ ಆಟ ಕೆಟ್ಟು ಹೋಗುತ್ತೆ. ಹಾಗಾಗಿ ನಿನ್ನ ಪಾಲಿಗೆ ಏನು ಬಂದಿದೆಯೋ ಅದನ್ನು ಅನುಭವಿಸುತ್ತಾ ಆಟದಲ್ಲಿ ಪಾಲ್ಗೊಳ್ಳು ಅಂತ ಡಿ ವಿ ಜಿಯವರು ನಮಗೆ ಸಲಹೆ ಕೊಡ್ತಾ ಇದ್ದಾರೆ. ಮುಂದಿನ ಕಗ್ಗದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.